ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಯ್ಯ ಹಿಂದೆಯಾನು ಮಾಡಿದ ಮರಹಿಂದ ಬಂದೆನು ಈ ಭವದಲ್ಲಿ. ಅಯ್ಯ ಹಿಂದೆಯಾನು ಮಾಡಿದ ಮರಹಿಂದ ಬಂದೆನು ಈ ಭವದಲ್ಲಿ. ನಿಮ್ಮ ಲೀಲೆ ನಿಮ್ಮ ವಿನೋದ ಸೂತ್ರದಿಂದ, ನಿಮ್ಮ ಲೀಲೆ ನಿಮ್ಮ ವಿನೋದ ಸೂತ್ರದಿಂದ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗೀತಂಗಳ ಹಾಡಿಪಾಡಿ ಆ ದಾಸೋಹವೆಂಬ ಮಹಾಸಂಕುಳದೊಳಗೆನ್ನ ನಿರಿಸಿ ನಿಮ್ಮ ಭಕ್ತಿಯ ಘನವ ನೀವೇ ಮೆರೆಯಲೆಂದು ಪರವಾದಿ ಬಿಜ್ಜಳನ ತಂದೊಡ್ಡಿ ಎನ್ನನು ಅವನೊಡನೆ ಹೋರಿ. ಪರವಾದಿ ಬಿಜ್ಜಳನ ತಂದೊಡ್ಡಿ ಎನ್ನನು ಅವನೊಡನೆ ಹೋರಿ ಮುನ್ನೂರ ಅರವತ್ತು ಸಂತ ಪ್ರಾಣಗಳ ನೆತ್ತಿಸಿ, ಮುನ್ನೂರ ಅರವತ್ತು ಸತ್ತ ಪ್ರಾಣಗಳ ನೆತ್ತಿಸಿ, ಮೂವತ್ತಾರು ಕೊಂಡೆಯವ ಗೆಲ್ಲಿಸಿ, ಮೂವತ್ತಾರು ಕೊಂಡೆಯವ ಗೆಲ್ಲಿಸಿ, ಎಂಬತ್ತೆಂಟು ಪ್ರಾಣಗಳ ಕೊಂಡಾಡಿ, ಎಂಬತ್ತೆಂಟು ಪವಾಡಗಳಂ ಕೊಂಡಾಡಿ, ಮರ್ತ್ಯಲೋಕದ ಮಹಾಗಣಗಳ ನೊಕ್ಕುದ ನಿಕ್ಕಿ ಎನ್ನ ಸಲಹಿದಿರಿ. ಮರ್ತ್ಯಲೋಕದ ಮಹಾಗಣಗಳ ನೊಕ್ಕುದ ನಿಕ್ಕಿ ಎನ್ನ ಸಲಹಿದಿರಿ. ನಿಮ್ಮ ಮಹಾಗಣಗಳು ಮೆಚ್ಚಿ ಎನ್ನ ಸೂತಕವ ತೊಡೆದು, ನಿಮ್ಮ ಮಹಾಗಣಗಳು ಮೆಚ್ಚಿ ಎನ್ನ ಸೂತಕವ ತೊಡೆದು, ಪ್ರಭುದೇವರ ಕರುಣದಿಂದ ಪ್ರಾಣಲಿಂಗ ಸಂಬಂಧ ಸ್ವಯವಾಯಿತು. ಪ್ರಭುದೇವರ ಕರುಣದಿಂದ ಪ್ರಾಣಲಿಂಗ ಸಂಬಂಧ ಸ್ವಯವಾಯಿತು. ನೀವು ಕಳಿಸಿದ ಬೆಸನು ಸಂದಿತ್ತು, ನೀವು ಕಳುಹಿದ ಬೆಸನು ಸಂದಿತ್ತು. ಉಘೇ ಇನ್ನು ಕೂಡಿಕೊಳ್ಳ ಲಿಂಗದೇವಾ, ಉಘೇ ಇನ್ನು ಕೂಡಿಕೊಳ್ಳ ಲಿಂಗದೇವಾ, ಲಿಂಗದೇವಾ.